ವಿಷಪೂರಿತ ಆಹಾರ ಸೇವನೆಯಿಂದ ಹಿರೇಕೋಡಿ ಗ್ರಾಮದ ಮುರಹರ್ಜಿ ದೇಸಾಯಿ ಅಲ್ಪಸಂಖ್ಯಾತರ ವಸತಿ ನಿಲಯದ ಹಲವು ಮಕ್ಕಳು ಅಸ್ವಸ್ಥರಾಗಿದ್ದಾರೆ ವಸತಿ ನಿಲಯದಲ್ಲಿ ನಾಲ್ಕುನೂರಕ್ಕೂ ಹೆಚ್ಚು ಮಕ್ಕಳು ವಾಸವಾಗಿದ್ದು ಕೆಲವರಿಗೆ ಬೆಳಗಿನ ತಿಂಡಿ ತಿಂದ ಬಳಿಕ ವಾಂತಿ ಬೇದಿ ಮತ್ತು ಜ್ವರ ಕಾಣಿಸಿಕೊಂಡಿದೆ ತಿಂಡಿ ಸೇವಿಸದ ಕೆಲವರಿಗೂ ಆರೋಗ್ಯ ಸಮಸ್ಯೆಗಳು ಉಂಟಾಗದ ಅಸ್ವಸ್ಥ ಮಕ್ಕಳನ್ನ ಚಿಕ್ಕೋಡಿ ತಾಲೂಕು ಆಸ್ಪತ್ರೆ ಹಾಗೂ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತದೆ ಇಬ್ಬರು ಮಕ್ಕಳು ಐಸಿಯುನಲ್ಲಿದ್ದು ವೈದ್ಯರ ಪ್ರಕಾರ ಅವರ ಸ್ಥಿತಿ ಚೇತರಿಸಿಕೊಳ್ತದೆ ಈ ಕುರಿತು ಡಿಡಿಪಿಐ ಸೀತಾರಾಮು ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಆಹಾರ ವಿಷಪೂರಿತವಾಗಿರುವ ಬಗ್ಗೆ ತನಿಖೆ ನಡೆಯಲಿದೆ ಎಂದು ತಿಳಿಸಿದ್ದಾರೆ ಪರೀಕ್ಷೆಗೆ ಹೋಗುವ ಸಮಯದಲ್ಲಿ ಕೆಲವು ಮಕ್ಕಳುಗಳು ಹೊಟ್ಟೆ ನೋವು ಅಂತೇಳಿ ವಾಂತಿ ಮಾಡ್ಕೊಂಡಿದ್ದಾರೆ ಮತ್ತು ಎಸ್ ಎಸ್ ಎಲ್ ಸಿ ಮಕ್ಕಳುಗಳು ಕೂಡ ಅರ್ಧವಾರ್ಷಿಕ ಪರೀಕ್ಷೆ ಇವತ್ತು ನಡೀತಾ ಇದೆ ಆ ಮಕ್ಕಳುಗಳು ಕೂಡ ಇವ್ರು ನೋಡಿ ಅವರು ಪರೀಕ್ಷೆ ಬರೆಯೋ ಇದರಲ್ಲಿ ಅವರು ಕೂಡ ಗಾಬರಿಯಾಗಿ ಅವರು ಕೂಡ ಹೊಟ್ಟೆ ನೋವು ಅಂತೇಳಿ ಬಂದಿದ್ದಾರೆ ಈಗ ಆಸ್ಪತ್ರೆಯಲ್ಲಿ ಸುಮಾರು ಐವತ್ತು ಮಕ್ಕಳುಗಳು ಇಲ್ಲಿ ಇನ್ ಅಡ್ಮಿಟ್ ಆಗಿದ್ದಾರೆ ಇನ್ನೂ ಕೆಲವು ಮಕ್ಕಳು ಅಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಚೆನ್ನಾಗಿದ್ದಾರೆ ಅಂತೇಳಿ ಶಿಕ್ಷಕರು ತಿಳಿಸಿದ್ದಾರೆ ಈ ಮಕ್ಕಳುಗಳು ಇಲ್ಲಿ ಬೆಡ್ ಕೊರತೆ ಇರೋದ್ರಿಂದ ಮಕ್ಕಳ ಆಸ್ಪತ್ರೆಗೂ ಕೂಡ ಕೆಲವು ಚೆನ್ನಾಗಿರುವಂಥ ಮಕ್ಕಳನ್ನ ಶಿಫ್ಟ್ ಮಾಡೋದ್ರ ಬಗ್ಗೆ ತಾಲೂಕು ವೈದ್ಯಾಧಿಕಾರಿ ಹೇಳಿದ್ದಾರೆ ಈಗ ಇಲ್ಲಿ ಕೆಲವು ಮಕ್ಕಳುಗಳು ಎಸ್ ಎಸ್ ಎಲ್ ಸಿ ಪರೀಕ್ಷೆ ಮತ್ತು ಇತರ ತರಗತಿಯ ಪರೀಕ್ಷೆಗಳನ್ನ ಬರೆಯೋ ಗಾಬರಿನಲ್ಲಿ ಅವರು ನಮಗೇನಾದ್ರು ತೊಂದರೆ ಆಗ್ಬೋದು ಅಂಥೇಳಿ ಅವರು ಮನಸ್ಸನ್ನು ಹೇಳ್ಕೊಂಡ್ರು ಹಾಗಾಗಿ ಆ ಮಕ್ಕಳಿಗೆ ಧೈರ್ಯ ತುಂಬಿದ್ದೇನೆ ಆ ಮಕ್ಳುಗಳಿಗೆ ಮತ್ತೆ ನಾಳೆ ಕ್ವಶನ್ ಪೇಪರ್ ಕೊಟ್ಟು ಆ ಮಕ್ಳುಗಳಿಗೆ ಯಾವುದೇ ಪರೀಕ್ಷೆಗೆ ತೊಂದರೆ ಆಗದಾಗೆ ನಾವು ವ್ಯವಸ್ಥೆ ಮಾಡೋದನ್ನು ಕೂಡ ಮಕ್ಕಳಿಗೆ ಹೇಳಿದ್ದೀನಿ ಹಾಗಾಗಿ ಈಗಾಗಲೇ ಆರೋಗ್ಯ ಒಂದು ಸ್ವಲ್ಪ ಉತ್ತಮವಾಗಿರ್ತಕ್ಕಂಥವ್ರದ್ದು ಇನ್ನೂ ಈಗಾಗಲೇ ಟಿ ಎಚ್ ಅವರು ಹೇಳಿದ ಪ್ರಕಾರ ಈಗೇನು ಮೆಡಿಸಿನ್ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ಸುಮಾರು ಒಂದು ಗಂಟೆಗಳ ಕಾಲ ಅವರು ಪರಿಶೀಲನೆ ಪರೀಕ್ಷೆಯಲ್ಲಿ ಇಟ್ಟಿದ್ದಾರೆ ಒಂದು ಗಂಟೆ ನಂತರ ಆ ಮಕ್ಳುಗಳನ್ನೆಲ್ಲ ಕೂಡ ಉತ್ತಮವಾಗಿ ಆರೋಗ್ಯ ಚೇತರಿಕೆ ಆಗಿರೋ ಮಕ್ಕಳನ್ನ ಮಕ್ಕಳ ಆಸ್ಪತ್ರೆಗೆ ಚೇಂಜ್ ಮಾಡ್ತಾರೆ ತುಂಬಾ ಏನಾರು ಇನ್ನೂ ಒಂದು ಸ್ವಲ್ಪ ತಿರಬೇಕು ಒಂದು ಅರ್ಧ ದಿನ ಒಂದು ತಕ್ಕಂಥವ್ರನ್ನ ಇಲ್ಲೇ ಅದನ್ನು ಕಂಟಿನ್ಯೂ ಮಾಡಬೇಕಂತ ಹೇಳಿದ್ದಾರೆ ಇಬ್ಬರು ಮಕ್ಕಳು ಇಬ್ಬರು ಐಸಿಯು ತುಂಬಾ ಅವಾಗ ತುಂಬ ಸಿವಿಯರ್ ಹೊಟ್ಟೆನೋವು ಮತ್ತೆ ವಾಮಿಟ್ ಜಾಸ್ತಿ ಆಗಿದ್ರಿಂದ ಅವರು ಹತ್ರ ಹೇಳಿದ್ದಾರೆ ಆದರೆ ಅದೇನು ಇನ್ನೂ ಔಟ್ ಆಫ್ ಡೇಂಜರ್ ಆ ಥರದೇನು ಇಲ್ಲ ಒನ್ ಅವರ್ವರೆಗೆ ಬೇಕಾದಂತ ಮೆಡಿಸಿನ್ ಕೊಟ್ಟಿದ್ದಾರೆ ಅಷ್ಟಲ್ಲಿ ಕ್ಯೂರ್ ಆಗ್ಬೋದು ಏನು ಅಪಾಯ ಇಲ್ಲ ಅಂತೇಳಿ ವೈದ್ಯಾಧಿಕಾರಿಗಳು ತನಿಖೆ ಮಾಡ್ತೀರಾ ಅದನ್ನು ನೋಡ್ತೀವಿ ಈಗ ಅಂದರೆ ಕೆಲವು ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ದಾರೆ ಉಪ್ಪಿಟ್ಟು ಮಾಡಿದ್ಮೇಲೆ ಕೆಲವು ಮಕ್ಕಳು ವಾಮಿಟ್ ಮಾಡ್ಕೊಂಡಿದ್ದಾರೆ ಕೆಲವು ಮಕ್ಕಳುಗಳು ಉಪ್ಪಿಟ್ಟು ತಿನ್ನೋದ್ಕಿಂತ ಮುಂಚೆಲೇ ವಾಮಿಟ್ ಮಾಡ್ಕೊಂಡಿದ್ದಾರೆ ಹಾಗಾಗಿ ಅದು ನೀರಿನಿಂದ ಆಗಿದೆಯಾ ಪಾತ್ರೆಗಳೇನಾರು ಸ್ವಚ್ಛತೆ ಇರಲಿಲ್ವ ಆಹಾರದಿಂದ ಆಗಿದೆಯಾ ಅನ್ನೋದನ್ನ ಸ್ವಲ್ಪ ಚೆಕ್ ಮಾಡಬೇಕಾಗಿದೆ ಅದಕ್ಕೆ ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳ ಜೊತೆ ನಾನು ಮಾತಾಡ್ತೀನಿ ಮುರಾರ್ಜ ವಾರ್ಡನ್ನು ಅವ್ರನ್ನೆಲ್ಲ ಕರೆಸಿ ಮಾತಾಡಬೇಕಾಗಿದೆ ಇದು ಮೈನಾರಿಟಿ ಮೊರಾರ್ಜಿ ಶಾಲೆಯಿಂದ ಅಧಿಕಾರಿಗಳನ್ನ ಕರೆಸಿ ಮತ್ತು ಅಡುಗೆಯವ್ರ ಜೊತೆ ಎಲ್ಲ ಮಾತನಾಡಿ ನಾನು ಕೂಡ ಇಲ್ಲಿ ಭೇಟಿ ಕೊಟ್ಟು ಏನು ಪರಿಶೀಲನೆ ಮಾಡ್ತೀನಿ ಸೊ ಮ ನಾನ್ನೂರು ಮಕ್ಳುಗಳಿದ್ದಾರೆ ಈಗ ಹಾಸ್ಪಿಟ್ಲಿಗೆ ಬಂದಿರತಕ್ಕಂಥವರು ನಲ್ವತ್ತು ಇದ್ದಾರೆ ಇದನ್ನೆಲ್ಲ ಜಿಲ್ಲಾಡಳಿತ ಗಮನಕ್ಕೂ ಕೂಡ ಇದಾರೆ ತಂದಿದ್ದೀನಿ ಅವರು ಕೂಡ ಭೇಟಿ ಕೊಟ್ಟು ಅವರು ಕೂಡ ಬಂದು ಇದನ್ನೆಲ್ಲ ಚೆಕ್ ಮಾಡಿ ಸಂಬಂಧಪಟ್ಟಂಥ ಪರಿಶೀಲನೆ ಮಾಡಿ ಕ್ರಮವನ್ನು ಅಲ್ಲ ಎಕ್ಸಾಮ್ಗೂ ಅದ್ಕೆ ಏನು ಸಂಬಂಧ ಇಲ್ಲ ಎಕ್ಸಾಮ್ಗೆ ಅಂತೇನಿಲ್ಲ ಎಕ್ಸಾಮ್ಗೆ ಮಕ್ಳುಗಳು ಮಾಮೂಲಿ ಪ್ರಿಪ್ರೇಷನ್ ಆಗಿದ್ದಾರೆ ಎಕ್ಸಾಮ್ ಬರೆಯೋ ಇನ್ನು ಹತ್ತು ಅರ್ಧ ಗಂಟೆ ಟೈಮಲ್ಲಿ ಈ ಥರ ಆದ್ರಿಂದ ಅವ್ರಿಗೆ ಪರೀಕ್ಷೆ ಇದು ಎರಡು ಗಾಬರಿ ಆಗಿದೆ ಮತ್ತು ಕ್ವಶನ್ ಪೇಪರ್ ಕೊಡ್ತಾರಾ ಏನು ಹೇಳಿ ಮತ್ತೆ ಮಕ್ಳಿಗೆಲ್ಲ ಹೇಳಿದ್ದೀನಿ ಮತ್ತು ಇದೇ ಕ್ವಶನ್ ಪೇಪರು ನಾವು ಮತ್ತೆ ನಿಮಗೆ ಕೊಟ್ಟು ಬರೆಸ್ತೀವಿ ನಾಳೆಗೆ ಬರೆಸ್ತೀವಿ ಅಥವಾ ನಿಮ್ಮ ಆರೋಗ್ಯ ಉತ್ತಮ ಆದಮೇಲೆ ಬರೆಸ್ತೀವಿ ಅಂತ ಹೇಳಿದ್ದೀನಿ ಅಜಿತ್ ಕೋತ್ ಕೆ ಎಮಿಂ ನ್ಯೂಸ್ ಚಿಕ್ಕೋಡಿ